ಒಳ ಮೀಸಲಾತಿ ಕಲ್ಪಿಸಿದ ಮುಖ್ಯಮಂತ್ರಿ ಹಾಗೂ ಸಚಿವರಿಗೆ ಕೃತಜ್ಞತೆ ಸಲ್ಲಿಸಿದ ಜಿಲ್ಲಾ ಮಾದಿಗ ಸಮನ್ವಯ ಸಮಿತಿ ಕಲ್ಬುರ್ಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಮತ್ತು ಕ್ಯಾಬಿನೆಟ್ ಎಲ್ಲಾ ಸಚಿವರಿಗೆ ಕರ್ನಾಟಕ ರಾಜ್ಯದ ಮಾದಿಗರ ಸಮನ್ವಯ ಸಿಕ್ಕಿ ಗುಲ್ಬರ್ಗ ವತಿಯಿಂದ ಅನಂತ ಕೃತಜ್ಞತೆ ಸಲ್ಲುತ್ತಾ ಈಗಾಗಲೇ ಮಾದಿಗರ ಮೂವತ್ತೈದು ಹೋರಾಟದಿಂದ ಇವತ್ತು ಅನೇಕ ಆಯೋಗಗಳ ಮಾಡಿ ಅಂತಿಮ ಆಯೋಗ ನಾಗಮೋದಾದ ಪ್ರಕಾರ ಎಲ್ಲ ಜಾತಿಗಳ ನೂರ ಒಂದು ಜಾತಿಗೆ ಸಮಾನ ಮಾಡಿದಂಥ ರಾಜ್ಯದ ಮುಖ್ಯಮಂತ್ರಿಗೆ ಇವತ್ತು ಬಲಗೈ ಸಮುದಾಯಕ್ಕ ಆರು ಎಡಗೈಗೆ ಆರು ಮತ್ತು ಉಳಿದ ಐವತ್ತೊಂಬತ್ತು ಜಾತಿಗಳ ಐದರಂತೆ ಮಾಡಿ ಹದಿನೇಳು ಪರ್ಸೆಂಟ್ ಮಾಡಿ ಸಮ ಕೊಟ್ಟರೆ ಅದಕ್ಕಾಗಿ ಗುಲ್ಬರ್ಗ ಮತ್ತು ಒಳ ಹೋರಾಟ ಅನೇಕ ಸುಮಾರು ಮೂವತ್ತು ವರ್ಷದಿಂದ ಬೆಳಗಾವಿನಲ್ಲಿ ಹೋರಾಟ ಹುಬ್ಬಳ್ಳಿಯಲ್ಲಿ ಹೋರಾಟ ಮತ್ತು ನಮ್ಮ ಗುಲ್ಬರ್ಗದಲ್ಲಿ ಮಹಾನರಾದಂಥ ಕೆ ಬಿ ಶಾಣಪ್ಪನವರು ಗುಂಡಪ್ಪ ಕೋರ್ವಾರವರು ಜಿ ರಾಮಕೃಷ್ಣರು ಮಾಪಣ್ಣ ಅನೇಕ ಹೋರಾಟಗಳ ಪ್ರಾರಂಭಕ್ಕೆ ಹೋರಾಟದಲ್ಲಿ ಸುಮಾರು ತೊಡಗಿ ಅನೇಕ ವ್ಯವಸ್ಥಿತವಾಗಿ ಈಗ ಉಳಿದಂಥ ನಮ್ಮೆಲ್ಲ ಹೋರಾಟಗಾರರನ್ನು ಮಾಡಿ ಇವತ್ತ ಜಯ ಬಂದದ ಆ ಜಯಕ್ಕೆ ಸಂತೋಷ ಪಡ್ತೀವಿ ಮುಂದಿನ ದಿನ ಊಟ ಬೇರೆ ಬೇರೆ ಆಗಿದೆ ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿರ ನೀವು ಈಗ ಮೂವತ್ತೈದು ಹೋರಾಟಗಳ ರೂಢಿಗೆ ಬಿದ್ದು ಬತ್ತಲೆ ಸೇವೆ ಅನೇಕಲೆ ಸೇವೆ ಮಾಡಿರಿ ಈಗ ಮುಂದೆ ನೀವು ಎಜುಕೇಷನಲ್ಲಿ ಯಾವ ರೀತಿ ಬೆಳಗ್ಗೆ ಸಾಮಾಜಿಕ ಸಹ ಮತ್ತು ಶೈಕ್ಷಣಿಕ ಮತ್ತು ಅಧಿಕಾರಿ ವರದಲ್ಲಿ ಹೆಚ್ಚಿನ ನಾವು ದೀ ಸಮುದಾಯಕ್ಕೆ ನನ್ನ ಮನವಿ ಇದೆ ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಾಗಿ ವಿದ್ಯಾಭ್ಯಾಸ ಮಾಡಬೇಕು ರಾಜಕೀಯವಾಗಿ ಮುಂದೆ ಬರಬೇಕು ಆರ್ಥಿಕವಾಗಿ ಸುಮ್ಮ ಬರಬೇಕ ಅನ್ನೋದೊಂದು ನನ್ನದು ಸಂದೇಶದ ಇಡೀ ಸಮುದಾಯಕ್ಕೆ ಅದಕ್ಕೆ ಇವತ್ತು ಕೊಟ್ಟಂಥ ಎಲ್ಲರಿಗೆ ಕಾಂಗ್ರೆಸ್ ಸರ್ಕಾರ ಅಥವಾ ಮಧುಸಮೀಯ ವರ್ಧಿಗಲಿ ಬಿ ಜೆ ಪಿ ಸರ್ಕಾರ ಎಲ್ಲ ಸರ್ಕಾರಗಳಿಗೆ ಅವ್ರವ್ರು ತಮ್ಮ ತಮ್ಮ ಕಾಲದಲ್ಲಿ ನಮ್ಮ ಸಮುದಾಯಕ್ಕೆ ಏನೇನು ಮಾಡಬೇಕಾಗಿದೆ ಅವರು ಸಹಾಯ ಮಾಡಿದ್ದಾರೆ ಬಿ ಜೆ ಪಿ ನಮ್ಗೆ ಸಹಾಯ ಮಾಡಿದ ಕಾಂಗ್ರೆಸ್ ಅಂತಿಮವಾಗಿ ಅದನ್ನು ಹೊರಗಾಕಿ ಪರ್ಸೆಂಟೇವ್ ಕೊಟ್ಟರು ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿ ಕ್ಯಾಬಿನೆಟ್ ಎಲ್ಲ ಸದಸ್ಯರಿಗೆ ಗುಲ್ಬರ್ಗ ಮಾದಿಗರ ಒಕ್ಕಟ್ಟಿಂದ ಮತ್ತೊಮ್ಮೆ ಸುಯ್ತು ಯಾಕಂದರೆ ನಿಮ್ಮ ಮಾಧ್ಯಮದವರು ಪತ್ರಿಕಾ ಮಾಧ್ಯಮಗಳು ಪ್ರಿಂಟ್ ಮಾಡಿರ್ಬೋದು ಎಲೆಕ್ಟ್ರಾಮಿಟಿಗು ನೀವು ಪ್ರತಿ ನಮ್ಮ ಹೋರಾಟಕ್ಕೆ ಸರ್ಕಾರ ಕೊಟ್ಟು ಪ್ರತಿ ದಿವಸ ನಮ್ಮ ಹೋರಾಟಕ್ಕೆ ಬೆಂಬಲಿಸಿ ಮಾಧ್ಯಮ ಪ್ರ ಇವರಿಗೆ ಅನ್ಯಾಯ ಆಗದ ಸರಿಪಡಿಸುತ್ತೆ ಕರ್ನಾಟಕ ಸರ್ಕಾರದ ಅಧಿಕಾರಿ ಎಚ್ಚರಿಕೆ ಕೊಟ್ಟ್ರಿ ನಮಗೆ ಎಲ್ಲ ಪತ್ರಿಕಾ ಮಾಧ್ಯಮರು ಪ್ರಿಂಟ್ ಮಾಡ್ಯಾಗ ಎಲೆಕ್ಟ್ರಿ ಎಲ್ಲರಿಗೆ ನಮ್ಮ ಸಮಾಜ ಪಟ್ಟಿಗೆ ಮತ್ತೊಮ್ಮೆ ಅವ್ರಿಗೆ ಧನ್ಯವಾದಗಳಿಗೆ ಇಷ್ಟಪಡ್ತೀವಿ ಇಲ್ಲಿ ಗುಲ್ಬರ್ಗ ಇಡೀ ರಾಜ್ಯದಾಗೆ ಯಾವುದೇ ಪಕ್ಷ ಇಲ್ಲ ಮಾದಿಗರ ಒಳ ಎಲ್ಲ ಪಕ್ಷದವರು ಸಹಾಯ ಮಾಡ್ರೆ ಇಡೀ ಸಮುದಾಯದಾಗ ಎಲ್ಲರೂ ಇದ್ದಾರೆ ಸಂ ಪಕ್ಷದಲ್ಲಿ ಹೋರಾಡೋದು ಅದು ಸಪ್ರೇಟ್ ಆದರೆ ಸಮುದಾಯ ಒಂದು ಸಂದೇಶ ಬಂದಾಗ ಸಮುದಾಯದ ಅನ್ಯಾಯ ಆದಾಗ ಇಲ್ಲಿ ಯಾವುದೇ ಪಕ್ಷ ಇಲ್ಲ ಎಲ್ಲರೂ ಇಡೀ ರಾಜ್ಯದ ಮತ್ತು ಗುಲ್ಬರ್ಗದಲ್ಲಿ ಹೋರಾಟ ಸ್ಟಾರ್ಟ್ ಆಗೋದು ಗುಲ್ಬರ್ಗದಲ್ಲಿ ಅದಕ್ಕೆ ಗುಲ್ಬರ್ಗಾದ ಪಕ್ಷ ಇಲ್ಲ ಸಮುದಾಯ ಬಂದಾಗ ಎಲ್ಲರೂ ಹೊಂದಿದ್ದೀವಿ ಆಮೇಲೆ ತಮ್ಮ ತಮ್ಮ ವ್ಯಕ್ತಿ ಪಕ್ಷ ಇಲ್ಲ ಅದಕ್ಕೆ ಇಲ್ಲಿ ಎಲ್ಲ ಯಾವುದೇ ಪಕ್ಷ ಇಲ್ಲ ಸಮುದಾಯ ಒಂದೇ ಅದು ಮಾದಿಗ ಸಮುದಾಯ ಒಳಮೀಸೆ ಹೋರಾಟ ಒಕ್ಕಡ್ಲಿಂತ ಇದು ಆಗ್ಯದ ರಾಜ್ಯಕ್ಕೆ ಅಂತರ್ತೀವಿ ಮತ್ತು ಅದಕ್ಕೆ ಮತ್ತೊಮ್ಮೆ ಕರ್ನಾಟಕ ರಾಜ್ಯ ಬರ್ತೇವೆ ಒಳ ಹೋರಾಟಗಾರ ಸಹ ಒಂದು ಅಭಿನಂದನೆ ಮತ್ತು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಒಂದು ವಿಚಾರಗಳ ಒಂದು ಕೂಡ್ತಿ ನಿಯೋಗನು ಬೆಂಗ್ಳೂರ್ ಕೊತ್ತಿ ಮತ್ತು ಗುಲ್ಬರ್ಗ ಒಂದು ಅವರನ್ನು ರಾಜ್ಯದ ಮಾಡಿದಂಥ ಮುಖ್ಯಮಂತ್ರಿಗೆ ಮತ್ತು ಅನೇಕ ಸಚಿವರಿಗೆ ಒಂದು ಸನ್ಮಾನ ಸಮಾರೋಹ ಹುಡುಕುತ್ತೆ ಇನ್ನೂ ಟೈಮ್ ಫಿಕ್ಸ್ ಆಗಿಲ್ಲ ಮಳೆಗಾಲಿದೆ ಸ್ವಲ್ಪ ಬಂದಾಗ ಎಲ್ಲರ ಒಂದು ಗುಲ್ಬರ್ಗ ಎಲ್ಲ ಕೂಡಿ ಎಲ್ಲ ಪಕ್ಷದ ಕೂಡಿ ಯಾವುದೇ ಪಕ್ಷ ಭೇದ ಮರೆತಿ ಸನ್ಮಾನ ಮಾಡ್ಬೇಕಂತ ವಿಚಾರ ಇದೆ